Hi, hello, good morning everyone, welcome back to my new vlog. ಇವತ್ತು ನಾನು ಎಲ್ಲಿಗೆ ಹೋಗ್ತೀನಿ, ಏನು ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರೋ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನಿವಾಗ ಸಬರ್ಗೆ ಹೋಗಬೇಕು. ಸೊ ಸಂಜು ಕೆಳಗಡೆ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ, ಡ್ಯೂಟಿಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಸೊ ಇವಾಗ ನಾನು ಹೊರಡಬೇಕು, ಟೈಮ್ ಆಗಿದೆ. ನಮ್ಮ ಅಕ್ಕ ಕೂಡ ಆಲ್ರೆಡಿ ಸಬರಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದಾಳೆ. ಸೊ ಇವಾಗ ಸ್ವಲ್ಪ ಲಗೇಜ್ ಇದೆ. ಗೈಸ್, ಟೈಮ್ ಆಗಿಬಿಟ್ಟಿದೆ. ಫೈನಲಿ ಹೊರಟೆ ಇವಾಗ ನಾನು. ಗೈಸ್, ಹೆಂಗಿದ್ರು ನಾನು ಕೀ ಕೊಡಬೇಕಿತ್ತು ಮನೆ ಕೀನ, ಬಟ್ ಎಲ್ಲಿ ಮಡಗ್ಲಿ ಅಂತ ಯೋಚನೆ ಮಾಡ್ತಿದ್ದೆ. ಸೊ ಸಂಜು ಬಂದಿದ್ದು ಒಳ್ಳೇದೇ ಆಯಿತು. ಇವಾಗ ಕೀ ಕೊಟ್ಬಿಟ್ಟು ಹಂಗೆ ನನಗೂ ಡ್ರಾಪ್ ಮಾಡ್ದಂಗೆ ಆಯಿತು. ಸದ್ಯ ನಡ್ಕೊ ಬರಬೇಕಿತ್ತು. ಗೈಸ್, ಇವಾಗ ನಾನು ನಮ್ಮ ಅಕ್ಕ ಹೊರಗಡೆ ಹೋಗ್ತಾ ಇದೀವಿ ಅಂಗಡಿಗೆ. ನಾನು ಅಲ್ಲಿ ಮೈಸೂರಲ್ಲಿ ಬಂದ್ನಲ್ಲ, ಅವಾಗ ವೀಡಿಯೋ ಮಾಡೋದ ಅಂದ್ಕೊಂಡೆ, ಬಟ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಯಾಕಂದರೆ ಬಸ್ಸು ಮೂವ್ ಆಗೋಯ್ತು. ಸೊ ಹಾಗಾಗಿ ಇವಳು ನನಗೆ ಸಿಗಲಿಲ್ಲ. ನಾನು ಮನೆಗೆ ಬಂದೆ, ಆಮೇಲೆ ಇವಳು ಬಂದು. ಇವಾಗ ಇವಳೇ ಫಸ್ಟು ಕೇರ್ನಗರಕ್ಕೆ ಬಂದಿದ್ದು, ಆಮೇಲೆ ನಾನು ಬಂದೆ. ಸೊ ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಬಟ್ಟೆ ಅಂಗಡಿಗೆ, ಬಟ್ಟೆ ಶಾಪಿಂಗ್ ಮಾಡೋದಕ್ಕೆ. ಇವಳು ವರಲಕ್ಷ್ಮಿ ಕುಣಿಸ್ತಾಳಲ್ಲ, ಸೊ ಅದಕ್ಕೆ ಸೀರೆ ತೊಗೊಳಕ್ಕೆ ಅಂತ ಹೋಗ್ತಾ ಇದ್ದಾಳೆ. ನಂಗೊಂದು ಸೀರೆ ಕೊಡಿಸ್ತೀನಿ ಅಂತ ಹೇಳಿದ್ದಾಳೆ, ಅದಕ್ಕೆ ಹೋಗ್ತಾ
ಇಲ್ಲ ಫ್ರೆಂಡ್ಸ್. ಏನು ಕೊಡ್ಸಲ್ಲ ಫ್ರೆಂಡ್ಸ್, ಈಗ ಕೊಡ್ಸಿದೀನಿ.
ಅದಕ್ಕೆ ಅದಕ್ಕೆ ಹೋಗ್ತಾ ಇದ್ದೀನಿ, ತೋರಿಸ್ತೀನಿ ಸುಮ್ಮನೆ. ಒಂದೇ ಥರ ಇಬ್ರು ತಗೋತಾ ಇದ್ದೀವಿ.
No, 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 no friends, no.
ಇಬ್ರು ಒಂದೇ ಥರ ತಗೋತಾ ಇದೀವಿ. ಕೊಡಿಸ್ತಾವಳೆ, ಇರಿ ಗೈಸ್, ತೋರಿಸ್ತೀನಿ.
No, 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 no.
ಏನು ಬಂದಿದ್ದಾಳೆ ನೋಡಿ, ಅವಳೇನೋ ಫೋಟೋ ಫ್ರೇಮ್ ಮಾಡಿಸ್ಬೇಕಂತೆ. ಎಲ್ಲ ಫೋಟೋ ಆಂಟಿ ಹಿಡ್ಕೊಂಡೈತೆ. ಗೈಸ್, ಹರ್ಷಿ ಮಲ್ಗಿದ್ಲು, ಕಾಲ್ ಮಾಡಿ ಎಬ್ರಿಸ್ಬಿಟ್ಟು ಕರ್ಕೊಂಡು ಹೋಯ್ತಿದ್ದೀನಿ. ಅದಕ್ಕೆ ನೋಡಿ ಏನು ಮಾತಾಡ್ತಿಲ್ಲ. ಮಾತಾಡೆ.
ನಿದ್ದೆ ಮಾಡಿದ್ರೆ ಮಾತಾಡಲ್ಲ.
ಮಾತಾಡಲ್ಲ. ಸರಿ, ಬ್ರಷ್ ಮಾಡಿದ್ಯಾ ತಾನೇ? ಗೈಸ್, ನಾವಿವಾಗ ಸೀರೆ ತಗೊಳ್ಳೋಣ ಅಂತ ಬಂದಿದ್ದೀವಿ. ಹರ್ಷಿ ಮತ್ತು ಅವರಮ್ಮ ಹಾಗೆ ಹೋದರು. ಸೊ ನಾವು ಮಾತ್ರ ಸೀರೆ ತಗೊಳ್ಳೋಣ ಅಂತ ಬಂದ್ವಿ. ಬ್ಲ್ಯಾಕ್ ಸ್ಯಾರಿ ಇದೆಯಲ್ಲ, ಅದು ನಂಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ಅದನ್ನು ನಾನು ತಗೊಳ್ಳಿಲ್ಲ. ನಮ್ಮ ಅಕ್ಕ ನೋಡ್ತಾ ಇದ್ದಾಳೆ, ದೇವರಿಗೆ ಸೀರೆನ ಸೆಲೆಕ್ಟ್ ಮಾಡ್ತಾ ಇದ್ದಾಳೆ ಇವಾಗ. ನನಗೆ ಅಲ್ಲೆಲ್ಲ ಇಷ್ಟ ಆಗಿದ್ದು ಅಂದರೆ ಸಿಂಪಲ್ ಸೀರೆನೇ, ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ಆದರೆ ನಾವು ದೇವ್ರಿಗೆ ನೋಡ್ತಾ ಇದ್ದೋ, ಸ್ವಲ್ಪ ಚೆನ್ನಾಗಿರೋ ಸೀರೆ ಅಂತ ಅಂದ್ಬಿಟ್ಟು ಚೆನ್ನಾಗಿರೋ ಸೀರೆ ನೋಡ್ತಾ ಇದ್ದಾಳೆ ಅವಳು. ನಮಗೂ ಕೂಡ ಅದೇ ಥರ ನೋಡ್ತಾ ಇದ್ದೀವಿ.
ಅವಳು ಗೊತ್ತಿರಲಿಲ್ಲ ವಿಡಿಯೋ ಮಾಡೋದು, ಇವಾಗ ಸ್ಮೈಲ್ ಮಾಡ್ತಾಳೆ ನೋಡಿ. ಅಂದರೆ ನಾನು ನಮ್ಮ ಅಕ್ಕ ಒಂದೇ ಥರ ಇಬ್ಬರು ಸ್ಯಾರಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದು. ಬಟ್ ಏನಂದರೆ ಇಲ್ಲಿ ನಮ್ಗೆ ಯಾವುದೂ ಇಷ್ಟ ಆಗಲಿಲ್ಲ. ಮತ್ತು ನಾವು ನಮ್ಮ ಖುಷಿ ಯಶಿಗೆ ಮಾತ್ರ ತೊಗೊಂಡು ಸ್ಯಾರಿ ಹೊಲ್ಸೋಣ ಅಂತ, ಅಂದರೆ ಲಂಗ ಬ್ಲೌಸ್ನ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ. ನಾನು ಏನೋ ಹೇಳ್ದೆ, ಅದಕ್ಕೆ ನಮ್ಮ ಅಕ್ಕ ಹೆಂಗೆ ಹೊಡಿತಾಳೆ ನೋಡಿ ಗೈಸ್. ಇವಾಗ ಲಾಸ್ಟಲ್ಲಿ ಅಲ್ಲಿ ಎತ್ತಿ ಪೈಡ್ ಅಂತ ಬಿಡ್ತಾಳೆ ಹಂಗೆ. ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ ಪಾನಿಪುರಿ ತಿನ್ನೋಣ ಅಂತ ಅಂದ್ಕೊಂಡು. ಸೊ ಬಂದು ಇವಾಗ ಕೂತಿದ್ದೀವಿ ಎಲ್ಲ ಪಾನಿಪುರಿ ತಿನ್ನೋಣ ಅಂತ. ಅವಳು ಆರ್ಡ್ರ್ ಕೊಟ್ಟಿದ್ದಾಳೆ, ಅವಳು ಕೊಡಿಸ್ತಾ ಇರೋದು. ನಾನು ತಿಂದೆ, ಸಿಕ್ಕಾಪಟ್ಟೆ ಸ್ಪೈಸಿ ಆಗಿತ್ತು, ಅದಕ್ಕೆ ಖಾರ ಅಂತ ಅಂದ್ಕೊಂಡು ಇದು ಮಾಡ್ತಾಯಿದ್ದೀನಿ. ಇವಾಗ ಹೊರಟು ನಾವು ಹೋಗ್ತಾ ಇದ್ದೀವಿ. ಅಲ್ಲಿಂದ ನಾವು ಇನ್ನೊಂದು ಸೀನು ವೆಡ್ಡಿಂಗ್ಸ್ಗೆ ಹೋಗಿ ಅಲ್ಲೂ ಕೂಡ ಸ್ಯಾರಿ ತೊಗೊಂಡೆ. ಬಟ್ ನಾನು ವೀಡಿಯೋಸ್ ಯಾವುದು ಮಾಡ್ಕೊಳ್ಳಿಲ್ಲ. ಅಲ್ಲೂ ಕೂಡ ಸ್ಯಾರಿ ತೊಗೊಂಡು ಗೋಬಿ ತೊಗೊಂಡು ಮನೆಗೆ ಹೋದ್ವಿ. ಬಟ್ ನಾನು ಅಲ್ಲಿ ಸೀರೆನ ತೋರಿಸ್ತೀನಿ ಮನೆಗೆ ಹೋದ್ಮೇಲೆ. ನೋಡಿ, ಮನೆಗೆ ಬಂದು ಒಂದು 4 ಸ್ಯಾರಿ ಏನೋ ತೊಗೊಬಂದಿದ್ದೀವಿ. ಬಟ್ ನಾನು ಅಲ್ಲಿ ವೀಡಿಯೋ ಏನೂ ಮಾಡ್ಕೊಳ್ಳಿಲ್ಲ. ನಾನು ಊಟ ಮಾಡಿ ಮಲ್ಕೊಬಿಟ್ಟೆ. ಸೊ ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಗೈಸ್ ಹೊರಟೋ ಗೈಸ್. ಇವಾಗ ನಾವು ಮಳೆ ಬರ್ತಾ ಇದೆ. ನಮ್ಮ ಅಕ್ಕ ಫ್ರೆಶ್ ಅಪ್ ಆಗಿದ್ದಾಳೆ, ನಾನೇನಾಗಿಲ್ಲ. ಮೈಸೂರೇ ಅಲ್ವಾ, ಹೋಗಾಗೋಣ ಅಂತ. ಅಕ್ಕಿ ಕೊಡು, ಅವ್ರಿಗೆ ಕೊಟ್ಬಿಟ್ಟು. ಇವಾಗ ನಾವು ಅದೇ ನಿಮ್ಗೊಂದ್ಸಲ ಹೇಳಿದ್ದೀನಿ, ನಮ್ಮ ರಿಲೇಷನ್ ಅವ್ರ ಮನೆಗೆ ಹೋಗಿ ಬ್ಲೌಸ್ ಹೊಲಿಯೋದಕ್ಕೆ ಕೊಡಬೇಕು. ನೋಡಿ ಸ್ಯಾರಿ, ನಾನೊಂದು ನಮ್ಮ ಅಕ್ಕ ಒಂದು ಸೇಮ್ ಟು ಸೇಮ್ ತೊಗೊಂಡಿದ್ದೀವಿ. ಅಂದರೆ ನಾವು ವರಲಕ್ಷ್ಮಿ ಹಬ್ಬಕ್ಕೆ ಹಾಕೊಳ್ಳೋದಕ್ಕೆ ಅಂತ ಸೇಮ್ ತೊಗೊಂಡಿದ್ದೀವಿ. ಅದನ್ನು ಹೊಲಿಯೋದಕ್ಕೆ ಒಂದೇ ಥರ ಹೊಲ್ಸೋಣ ಅಂದ್ಬಿಟ್ಟು ಸೊ ಕೊಡೋಕೆ ಹೋಗ್ತಾ ಇದ್ದೀವಿ. ನಾನೇನು ಮೈಸೂರು 1 ಅವರಲ್ಲೆಲ್ಲ ಹೋಗ್ಬಿಡ್ತೀನಿ. ಬಟ್ ನಮ್ಮ ಅಕ್ಕ ಹೊರಡೋದು ಸ್ವಲ್ಪ ಲೇಟ್ ಆಗುತ್ತೆ, ಅವಳು ಬೆಂಗಳೂರಲ್ವ. ಸೊ ಹಾಗಾಗಿ ಆದರೂ ಬೆಳಗ್ಗೆಯಿಂದ ಹೊರಡಬೇಕಿತ್ತು, ಬಟ್ ಇವಾಗ ಹೊರಡ್ತಾ ಇದ್ದೀವಿ. ಇನ್ನು ನಾವು ಅವ್ರ ಮನೆಗೆ ಹೋಗಿ ಬ್ಲೌಸ್ನ ಹೊಲಿಯೋದಕ್ಕೆ ಕೊಟ್ಟು ಆಮೇಲೆ ಹೋಗಬೇಕು. ನಂದೇನು ಲಗೇಜ್ ಜಾಸ್ತಿ ಇಲ್ಲ ಗೈಸ್, ಅದು ಇಲ್ಲಿದೆ ಅಂದ್ಬಿಟ್ಟು ಎತ್ಕೊಬಂದಿದ್ದೆ ಅಷ್ಟೇ. ಇವಾಗ ಆರಾಮ್ಸಾಗಿ ಹೋಗ್ತಾ ಇದ್ದೀನಿ. ಎಲ್ಲ ಎತ್ಕೊಂಡ
ನಿಂದೇನಾರ ಬಿಟ್ಬಿಟ್ಟಿದೀಯಾ?
<laughs> ಏನಿಲ್ಲ ಗೈಸ್. ಇದೊಂದು ವಾಟರ್ ಬಾಟಲ್ ಒಂದು ತಂದಿದ್ದೆ ನಾನು ಅಷ್ಟೇ, ನನ್ನ ಬಟ್ಟೆ ಮ್ಯಾಚೆ ಅದೊಂದು ಎತ್ಕೊಂಡು ಹೋಗ್ತಾ ಇದ್ದೀನಿ. ಅದೊಂದು ಸೈಡ್ ಬ್ಯಾಗ್ ಒಂದು ಅಷ್ಟೇ ನಂದು ಲಗೇಜು, ಇನ್ನೇನಿಲ್ಲ ಗೈಸ್. ಗೈಸ್ ನಾನು ನಿಮಗೆ ಸೀರೆ ತೋರಿಸಿಲ್ಲ, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ರೀ. ನಂದು ನಮ್ಮ ಅಕ್ಕೊಂದು ಒಲೆ ಕೊಡ್ತೀವಲ್ಲ, ಅಲ್ಲಿ ಗಾಳಿ ಮಳೆ ಎಲ್ಲ ಬರ್ತೈತೆ ಗೈಸ್.
ಗೈಸ್ ಇವಾಗ ನಾವು ಬ್ಯಾಂಗಲ್ ಸ್ಟೋರ್ಗೆ ಬಂದಿದ್ದೀವಿ. ನಮ್ಮ ಅಕ್ಕ ಜ್ಯುವೆಲರಿ ತೊಗೋಬೇಕಂತೆ. ಸೊ ಹಾಗಾಗಿ ಅಂದರೆ ಲಕ್ಷ್ಮಿಗೆ ಹಾಕೋದಕ್ಕೆ. ಅವಳು ಹೆಂಗೆ ಅಂದರೆ ಒಂದು ಸಲ ದೇವ್ರಿಗೆ ಹಾಕಿದ್ದನ್ನು ಮತ್ತೆ ಹಾಕೋದಿಲ್ಲ, ಯಾವಾಗಲೂ ಹೊಸದು ಹೊಸದು ತೊಗೊಂಡೇನೋ ಹಾಕ್ತಾಳೆ. ಸೊ ಹೋದ ಸಲನೂ ಕೂಡ ಪರ್ಚೇಸ್ ಮಾಡಿದ್ಲು, ಅವಾಗ ನಾನು ಇಲ್ಲೇ ಇದ್ದೆ. ಬಟ್ ಈ ಸಲನೂ ಕೂಡ ಪರ್ಚೇಸ್ ಮಾಡ್ತಾ ಇದ್ದಾಳೆ. ನೋಡೋಣ ಯಾವ್ದು ತೊಗೋತಾಳೆ ಏನು ಅಂತ ನೋಡೋಣ. ಬಟ್ ಇಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ಸು. ಬಟ್ ನೋ ಬಾರ್ಗಿನ್ನು, ಫಿಕ್ಸೆಡ್ ರೇಟು, ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಅವಳು ಒಂದು ಸಲ ಮುಂಚೆ ಕೂಡ ತೊಗೊಂಡಿದ್ಲು. ಸೊ ಬನ್ನಿ ಇವಾಗ ನೋಡೋಣ.
ಯಾವ್ದು ನೋಡಿದ್ಯಾ ಈಗ?
ಇದು ಓಲೆ ಸಿಕ್ಕುತ್ತೆ.
ಇಲ್ಲ, ಇದ್ರ ಜೊತೆಲಿ ಓಲೆ ನೀ ಇದೇ ಹಾಕೊಂಡ್ರೆ ಚೆನ್ನಾಗಿ ಕಾಣೋದು. ಇಷ್ಟೇ ಇರಬೇಕು, ಇಲ್ಲಾಂದ್ರೆ ಅಷ್ಟು ಲುಕ್ ಬರಲ್ಲ. ಓಲೆ ಬೇಕಂದ್ರೆ ಸಪ್ರೇಟ್ ಇನ್ನೂ ಚೆನ್ನಾಗಿರೋ ಜುಮ್ಕಿನೇ ಬಂದಿದೆ ಫ್ರೆಂಡ್ಸ್.
ಓ, ಇದು ಚೆನ್ನಾಗವೆ.
ಇದನ್ನ ನೋಡ್ತೀನಿ.
ಇದು ಚೆನ್ನಾಗೈತೆ. ಎಷ್ಟಿದು?
ಇದು ಮೇಡಮ್ ಕಾಸ್ಟ್ಲಿ ಇದೆ, 900. ಆದರೆ ಬ್ರಾಂಡೆಡ್ ಇದೆ ಇದೆಲ್ಲ. ಮಾಮೂಲಿ ತೊಗೊಂಡ್ರೆ ಸಟ್ಟೆ ಬಂದ್ಬಿಡುತ್ತೆ ಈ ರೇಂಜ್ಗೆ ನೋಡಿ. ಈ ತೊಗೊಂಡ್ರೆ 1000ಕ್ಕೆ ಪೂರ್ತಿ ಸೆಟ್ ಇದೆ. ಇದರಲ್ಲಿ ಇನ್ನೂ ಡಿಸೈನ್ಸ್ ಮಾತ್ರ ಸುಮಾರು ಸಿಗುತ್ತೆ. ಈ ಫಿನಿಶಿಂಗ್.
ಫಿನಿಶಿಂಗ್ ಅಷ್ಟಿಲ್ಲ.
ಹಾಂ.
ಕ್ಲಿಯರ್ ಆಗಿ. ಇದು ಚೆನ್ನಾಗಿ.
ಚೆನ್ನಾಗಿ ಕಾಣುತ್ತೆ ತಗೊಳ್ಳಿ. ಇದರಲ್ಲಿ ಕಲರ್ ಎಲ್ಲ ಐತೆ, ಕಲರ್ ತೋರಿಸಿ. ಇದೇ ಮ್ಯಾಚಿಂಗ್ ಜುಮ್ಕಿ ಕ್ವಾಲಿಟಿ ಬೇಕಾ ಸಿಗುದಿಲ್ಲ.
ಚೆನ್ನಾಗಿದೆ.
ಸೇಮ್ ಗೋಲ್ಡಲ್ಲಿ 500. ಇದರಲ್ಲಿ ಈಗ ಮಾಮೂಲಿ ತೊಗೊಂಡ್ರೆ 150 ರೇಂಜು ಎಲ್ಲ ಇದೆ. ಎಲ್ಲ ಕ್ವಾಲಿಟಿ ಐತೆ, ತುಂಬ ಚೆನ್ನಾಗಿ ಕಾಣುತ್ತೆ.
ಇದಕ್ಕೆ ಮ್ಯಾಚ್ ಆಗಲ್ಲ ಅದು.
ಇಲ್ಲ, ರೂಬಿ ತೊಗೊಳ್ಳಿ. ಇದಕ್ಕೆ ಬೇಕು ಅಂದರೆ ಇಲ್ಲಿ.
ಇಲ್ಲಿ ಇದಕ್ಕೆ ಮ್ಯಾಚ್ ಆಗತ್ತಲ್ಲ.
ಕೊಡ್ತೀನಿ, ಇಲ್ಲೇ ಇದೆ.
ಇದು ಚೆನ್ನಾಗಿದೆ ಕಣೆ.
ಚೆನ್ನಾಗೈತೆ ಇದು.
ಪ್ಲೇನ್ ಹಸಿರು ಇದೆ ಮೇಡಮ್.
ಇದು ಮ್ಯಾಟ್ ಫಿನಿಶಿಂಗ್ ಥರ.
ಇದು ನೋಡಿ ಮೇಡಮ್, ಇದಕ್ಕೆ ಮ್ಯಾಚ್ ಸೂಪರ್ ಕಾಣೋದು.
ಹಾಂ, ಮ್ಯಾಚ್ ಇದಕ್ಕೆ.
ಈಗ ಚಿನ್ನದಲ್ಲಿ ಎಲ್ಲ ಇದೇ ಥರ. ಇದು ಎರಡೇ ಕಲರ್ ಹೋಗೋದು, ಒಂದು ರೂಬಿ, ಒಂದು ಇದು ಮಲ್ಟಿ.
ಮಲ್ಟಿ ಕಲರ್ಸ್.
ಮ್ಯಾಚ್ ಆಗುತ್ತೇನೆ?
ಹಾಂ, ಪರ್ಫೆಕ್ಟ್ ಮ್ಯಾಚು.
ಇದೆ ಮ್ಯಾಚಿಂಗ್.
Perfect match.
ಚೆನ್ನಾಗಿ ಕಾಣೋದು.
ನೀವು ಡಿಸ್ಕೌಂಟ್ ಮಾಡಬೇಕು.
ರೇಟ್ ಗ್ಯಾರಂಟಿ ಮೇಡಮ್, ಈ ಥರ ರೇಟೇ ಹೇಳೋದಿಲ್ಲ ಇಲ್ಲಿ.
ನಾನು ಅಲ್ಲಿಂದ ಇಲ್ಲಿ ಬಂದಿದ್ದೀನಿ ತಗೊಳಕ್ಕೆ.
ಬೆಂಗಳೂರಿಂದ ಇವಳು. ಬೆಂಗಳೂರು, ನಾನು ಮೈಸೂರು.
ಅಲ್ಲೇ ಬೇಕಾದಷ್ಟು ಅಂಗಡಿಗಳಿರುತ್ತೆ, ಆದ್ರೂ ನಾನು ಇಲ್ಲೇ ತಗೊಳಕ್ಕೆ.
ರೇಟೇ ಹಾಕೋದಿಲ್ಲ ಮೇಡಮ್. ರೇಟ್ ಬಗ್ಗೆ 1 ರೂಪಾಯಿ ಹೆಚ್ಚು ಕಮ್ಮಿ ಇದ್ರೆ ವಾಪಸ್.
ಸೀರೆನೆಲ್ಲ ತಗೋಬೇಕು ಅಂತ ಬಂದಿದ್ದೀನಿ, ನಮ್ಮೂರೆಲ್ಲ ತಗೋಬೇಕು ಅಂತ.
ಇದರಲ್ಲಿ ಇನ್ನೂ ಒಂದು ಇದು ಜಾಸ್ತಿ ಓಡ್ತಾ ಇದೆ ನೋಡಿ. ಇದು ಹಾಕಿ ನೋಡಿ, ಭಾರಿ ಚೆನ್ನಾಗಿ ಕಾಣುತ್ತೆ ಸೀರೆಗೆಲ್ಲ.
ಚೆನ್ನಾಯ್ತು ಹಂಗಾರೆ ಅದು.
ಸರ್, ತಗೊಳ್ಳಿ ಇದೆಲ್ಲ.
ಏ, ಈ ವಾಲನೆ ಮ್ಯಾಚ್ ಆಗುತ್ತೇನೋ ನೋಡು.
ಅದನ್ನ ಬೇರೆ 500 ರೂಪಾಯಿ ತಗೊಳಕ್ಕಾಗದ?
ಇಲ್ಲ, ಇದು ಮ್ಯಾಚ್ ಆಯ್ತದೆ.
ಇದು ಮ್ಯಾಚ್ ಆಗಿದೆ, ಭಾರಿ ಚೆನ್ನಾಗಿ ಕಾಣುತ್ತೆ. ಇದೇ ತಗೊಳ್ಳಿ. ಎರಡು ಹಾಕಿ ನೋಡಿ ನೀವು, ಹಿಂಗೆ ಗೊತ್ತಾಗಲ್ಲ. ಇದು ಭಾರಿ ಚೆನ್ನಾಗಿದೆ ಸರ್.
ಏ, ಅದು ಪರ್ಫೆಕ್ಟ್ ಮ್ಯಾಚ್ ಐತೆ ನೋಡಿ ಎರಡಕ್ಕೂ. ಅರೆ, ಸಪ್ರೇಟ್ ತಗೋಬೇಕಲ್ವಾ?
ಯಾರು ಸಪ್ರೇಟ್?
ಇಲ್ಲ, ಇದು ಚೆನ್ನಾಗೈತೆ.
ಇದೇ ಸಾಕು ಕಣೆ, ಇದೇ ಸಾಕು. ಎಷ್ಟು ಅಂದ್ರಿ ಸರ್ ಇದು?
ಇದು 1000.
ಗೈಸ್, ಫೈನಲ್ ಆಗಿ ನಾವು ಇದನ್ನ ಸೆಲೆಕ್ಟ್ ಮಾಡಿದೀವಿ ನೋಡಿ. ಮತ್ತು ಇದು ನಮ್ಮ ಅಕ್ಕಂಗೆ, ಇದು ನನಗೆ, ಇದು ನನಗೆ. ಗೈಸ್, ನಾವು ತೊಗೊಂಡಿದ್ದು ಇದೇ ಸೀರೆ ನೋಡಿ. ಇದು ನಂದು ಬ್ಲೂ ಕಲರ್ ಬ್ಲೌಸು, ಇದು ನಮ್ಮ ಅಕ್ಕಂದು ಗ್ರೀನ್ ಕಲರ್ ಬ್ಲೌಸು. ಇವಾಗ ಹೊಲಿಯಕ್ಕೆ ಕೊಡೋಕೆ ಬಂದಿದ್ದೀವಿ ನಮ್ಮ ರಿಲೇಷನ್ ಮನೆಗೆ. ನೋಡಿ, ಚೆನ್ನಾಗೈತಾ? ವರಲಕ್ಷ್ಮಿ ಹಬ್ಬಕ್ಕೆ.
ನಮ್ಮ ಚಿಕ್ಕತ್ತೆ ಮನೆಗೆ ಅಂತ.
ನಾವು ಜಾಸ್ತಿ ವಿಡಿಯೋ ಮಾಡಲಿಲ್ಲ. ಅಲ್ಲಿಂದ ಹೊರಟೆ ನಾನು. ನನ್ನ ಫ್ರೆಂಡ್ ಸಿಕ್ಕಿದ್ಲು, ಮಾತಾಡಿಕೊಂಡು ನಾನು ಬಸ್ ಹತ್ತಿದೆ. ಸೊ ಇವಾಗ ನಾವು ಬಸ್ಸಲ್ಲಿ ಕೂತಿದ್ದೀವಿ, ನಾನು ನಮ್ಮ ಅಕ್ಕ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಹೇಳ್ತಾ ಇದ್ದೆ ನಮ್ಮ ಅಕ್ಕನಿಗೆ, ನಾನು ನೀನು ಒಂದೇ ಥರ ಇದ್ದೀವ, ಒಂದೇ ಥರ ಕಾಣ್ತಾ ಇದ್ದೀವ ಅಂತ ಅಂದ್ಕೊಂಡು. ಸೊ ನಾನು ಮೈಸೂರಲ್ಲೇ ಇಳ್ಕೊಂಡೆ, ಅವಳು ಬೆಂಗಳೂರಿಗೆ ಹೋಟ್ಲು. ನಾನೇನೋ ಬೇಗ ಬಂದೆ 3 ಗಂಟೆಗೆ, ಬಟ್ ಅವಳು ಹೋಗಿ ತುಂಬ ಲೇಟ್ ಆಯಿತು.
ಗೈಸ್, ನಾನು ಇವಾಗ ಜಸ್ಟು ಮನೆಗೆ ಬಂದೆ. ಶಾಪಿಂಗ್ ಎಲ್ಲ ಮುಗಿಸಿ, ಅಂದರೆ ಹೊಲಿಯೋದಕ್ಕೆಲ್ಲ ಕೊಟ್ಟು ಎಲ್ಲ ಮಾಡಿ ಇವಾಗ ಜಸ್ಟು ಮನೆಗೆ ಬಂದಿದ್ದೀನಿ. ಇವಾಗ ನಾನು ಅಡುಗೆ ಮಾಡಬೇಕು ಏನಾದ್ರೂ. ನೋಡೋಣ ಏನು ಮಾಡೋದಾ ಅಂತ. ಅಂದರೆ ಆಲ್ರೆಡಿ ಅಂದರೆ ಚಿತ್ರಾನ್ನ, ಗೊಜ್ಜು, ಪುಳಿಯೋಗರೆ ಗೊಜ್ಜೆಲ್ಲ ಇದೆ. ಜಸ್ಟು ರೈಸ್ ಇಟ್ಕೋತೀನಿ ಅಷ್ಟೇ. ಸೊ ಇವಾಗ ನಾನು ತುಂಬ ಸ್ಟ್ರೆಸ್ ಆಗಿದ್ದೀನಿ. ಸೊ ಇವಾಗ ಅದೇ ಇದು ಶಾಪಿಂಗ್ ವ್ಲಾಗು. ಸೊ ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.